ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿವತ್ತು ಪೂರಿ ಮಾಡಿ beetroot ಸಾಗು ಮಾಡ್ತಾಯಿದ್ದೀನಿ. ನೋಡಿ, beetroot ತೊಗೊಂಡಿದ್ದೀನಿ ಒಂದು ಅರ್ಧ kg ಅಷ್ಟು. ಸಾಗು ಮಾಡಿ ತೋರಿಸ್ತೀನಿ. ಇವಾಗ ನನಗೆ ಪೂರಿಗೆ ಹಿಟ್ಟು ಕಲಿಸ್ಕೊಂಡು ತೋರಿಸ್ತೀನಿ ಯಾವ ಥರ ಅಂತೇಳಿ. ನೋಡಿ, ನಾನೊಂದು 1.5 ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊತಾ ಇದ್ದೀನಿ. ಗೋಧಿ ಹಿಟ್ಟಲ್ಲೇ ಮಾಡ್ತೀನಿ ನಾನು. ಸ್ವಲ್ಪ ಮೈದಾ ಹಿಟ್ಟು ಸೇರಿಸ್ತೀನಿ. ನೋಡಿ, 1.5 ಕಪ್ಪಷ್ಟು ಗೋಧಿ ಹಿಟ್ಟು ಸೇರಿಸ್ತೀನಿ. ಅದು ಸಾಣಿಸ್ಕೊಳೋಣ ಚೆನ್ನಾಗಿ. ನಾನು ಮೈದಾ ಸೇರಿಸ್ತೀನಿ ಒಂದು ಅರ್ಧ ಕಪ್ಪಷ್ಟು. ನೋಡಿ, ಒಂದು ಅರ್ಧ ಕಪ್ಪಷ್ಟು ಮೈದಾ ಸೇರಿಸ್ತೀನಿ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಸೇರಿಸ್ತೀನಿ. ನೋಡಿ, ಚಿರೋಟಿ ರವೆ ಸೇರಿಸ್ತೀನಿ. ಇದನ್ನೆಲ್ಲದು ಸಾಣಿಸ್ಕೊಳೋಣ. ಯಾಕೆ ಅಂದರೆ ಹಿಟ್ಟನ್ನು ಸಾಣಿಸ್ಕೊಂಡು ಹಾಕೊಂಡ್ರೆ ಒಳ್ಳೇದು. ಪ್ಯಾಕೆಟ್ ಹಿಟ್ಟಾದ್ರೂ ಕೆಲವು ಸರಿ ಗೂಡಾಗ್ಬಿಟ್ಟಿರುತ್ತೆ, ಹಾಗಾಗಿ ಸಾಣಿಸ್ಕೊಂಡು ಸೇರಿಸ್ಕೊಬೇಕಾಗತ್ತೆ. ನೋಡಿ, ನಾನು ಸಾಣಿಸ್ಕೊತಾ ಇದ್ದೀನಿ. ಒಂದು ಅರ್ಧ kg, ಅರ್ಧ ಗ್ಲಾಸು ಚಿರೋಟಿ ರವೆ ತೊಗೊಂಡಿದ್ದೀನಿ. 1.5 ಗ್ಲಾಸು ಮೈದಾ ಹಿಟ್ಟು, ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅರ್ಧ ಗ್ಲಾಸು ಮೈದಾ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಮತ್ತೆ ಇದಕ್ಕೆ ಸೇರಿಸ್ತೀನಿ, ನಾನು ಉಪ್ಪು ಸೇರಿಸ್ತೀನಿ. ಸ್ವಲ್ಪ ನಮಗೆ ಎಷ್ಟು ರುಚಿಗೆ ಬೇಕೋ ನಾವು ಉಪ್ಪು ಸೇರಿಸ್ಕೊತೀನಿ. ಮತ್ತು ಸಕ್ಕರೆ ಸೇರಿಸ್ತೀನಿ ನಾನು. ಈ ಸಾಟಿ ಕೊಡೋಣಂತೆ. 1.5 ಸ್ಪೂನಷ್ಟು ಸಕ್ಕರೆ ಹಾಕ್ತಿದ್ದೀನಿ. ಈ ಸಾಟಿ ಕೊಟ್ಟು ನಾವು ಕಲಿಸ್ಕೊಳೋಣ. ನೋಡಿ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಸೇರಿಸ್ತೀನಿ, 1-2 ಸ್ಪೂನು. ನೋಡಿ, ಕೊಟ್ಟಾದಮೇಲೆ ನಾವು ಒಂಚೂರು ಉಪ್ಪು ಸಕ್ಕರೆ ಎಲ್ಲ ಹಿಂಗೆ ಬರೋದಕ್ಕೆ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಸಾಟಿ ಕೊಡೋದು ಅಂದರೆ ಇದೇನೆ. ಈ ಥರ ಮಾಡಿಕೊಂಡು ನಾವು ಕಲಿಸ್ಕೊಂಡ್ರೆ ಎಲ್ಲ ಒಂದು ಕರಗ್ಬಿಟ್ಟಿರುತ್ತೆ. ಸಕ್ಕರೆ ಉಪ್ಪು ಎಲ್ಲ ಎಣ್ಣೆ ಎಲ್ಲ ಮಿಕ್ಸ್ ಆಗಿರುತ್ತೆ. ಆವಾಗ ಒಂದೇ ಹದವಾಗಿ ಅದು ಎಲ್ಲ ಹೊಂದ್ಕೊಳ್ಳುತ್ತೆ ಹಿಟ್ಟಿಗೆ. ನೋಡಿ, ಸ್ವಲ್ಪ ಗಟ್ಟಿನೇ ಕಲಿಸ್ಕೊಬೇಕಾಗತ್ತೆ. ನಾವು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿನೇ ಕಲಿಸ್ಕೊಬೇಕಾಗತ್ತೆ ಇದು ಪೂರಿಗೆ, ಇಲ್ಲಾಂದರೆ ಜಾಸ್ತಿ ಎಣ್ಣೆ ಎಳೆದ್ಬಿಡುತ್ತೆ. ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಈಗ ನಾನು ಇಲ್ಲಿ ಕಲಿಸ್ಕೊಂಡಿದ್ದೀನಿ. ಇವಾಗ ನಾನು ಚೆನ್ನಾಗಿ ನಾದಬೇಕಿದು ಪೂರಿ ಹಿಟ್ಟನ್ನು. ತುಂಬ ನಾವು ಒಂದು 5 ನಿಮಿಷ ಒಂದು 10 ನಿಮಿಷನಾದ್ರು ನಾದ್ಕೊಬೇಕಾಗುತ್ತೆ. ನಾವು ನಾದಷ್ಟು ಪೂರಿ ಉಬ್ಬುತ್ತಿದು. ಅದಕ್ಕೆ ಹೇಳ ಪೂರಿ ಹಿಟ್ಟು ಕಲಸ್ದಂಗೆ ಕಲಿಸ್ಬೇಕು ಅನ್ನೋದು ಅದು ಹೇಳೋದೇ ಅದಕ್ಕೇ. ನೋಡಿ, ಈ ಥರ ನಾದಿ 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 ನಾನು ಒಂದು ಅರ್ಧ ಗಂಟೆ ನಾನು ಮುಚ್ಚಿಡ್ತೀನಿ ಇದನ್ನು. ನೋಡಿ, ನೋಡಿ, ಮುಚ್ಚಿಟ್ಟು ನಾನು ಒಂದು ಬೀಟ್ರೋಟನ್ನು ಹೆಚ್ಕೊತೀನಿ. ನಾನು beetroot ಹೆಚ್ಕೊಂಡ್ಮೇಲೆ ನಿಮಗೆ ಆ ಥರ ಅಂತೇಳಿ ಮಸಾಲೆಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ನಾನು beetroot ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಜೊತೆಗೆ ಇದು ಅಲಸಂಡೆ ಕಾಳು ತೊಗೊಂಡಿದ್ದೀನಿ, ಒಂದು 2 ಇಡಿಯಷ್ಟು ರಾತ್ರಿ ನೆನೆಸಿಟ್ಟಿದ್ದೆ. ಇದು ಬಿಳಿ ಅಲಸಂಡೆ ಕಾಳು, ಇದ್ರ ಜೊತೆಗೆ ನಾನು ಹಾಕ್ತೀನಿ. ಇವಾಗ ಈ ಮಸಾಲೆಗೆ ಏನು ಬೇಕಪ್ಪ ಅಂದರೆ, ನಾನು ಒಗ್ಗರಣೆಗೆ 2 ಈರುಳ್ಳಿ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಸಣ್ಣದು 2 ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ ನೋಡಿ. ಮತ್ತು ರುಬ್ಬಲಿಕ್ಕೆ ನಾನು ಕಾಯಿ ತೊಗೊಂಡಿದ್ದೀನಿ ಸ್ವಲ್ಪ, ಜಾಸ್ತಿ ಬೇಡ. ಮತ್ತು ಹಸಿಮೆಣ್ಸಿನ್ಕಾಯಿ ನಮಗೆ ಖಾರಕ್ಕೆ ಎಷ್ಟು ಬೇಕು ಹಸಿಮೆಣ್ಸಿನ್ಕಾಯಿ, ಮತ್ತು ಶುಂಠಿ ತೊಗೊಂಡಿದ್ದೀನಿ, ಒಂದೂವರೆ ಸ್ಪೂನ್ ಕಡಲೆ ತೊಗೊಂಡಿದ್ದೀನಿ, ಹುರ್ಗಡ್ಲೆ, ಮತ್ತು ಚಕ್ಕೆ ತೊಗೊಂಡಿದ್ದೀನಿ, ಮತ್ತು ಲವಂಗ ತೊಗೊಂಡಿಲ್ಲ, ಚಕ್ಕೆ ಅಷ್ಟೇ ತೊಗೊಂಡಿದ್ದೀನಿ. ಮತ್ತು ಜೊತೆ ಗಸಗಸೆ ಹಾಕ್ತೀನಿ ನೋಡಿ, ಗಸಗಸೆ ಹಾಕ್ತೀನಿ. ಮತ್ತು 1 ಸ್ಪೂನು ಧನಿಯಾ ಪುಡಿ, ಅದು ಕುದಿಯುವಾಗ ಹಾಕ್ತೀನಿ. ಇವಾಗ ಒಗ್ಗರಣೆಗೆ ಇಟ್ಕೊಳ್ಳೋಣ, ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ನಾನು ಒಂದು ಪಾನ್ ಇಟ್ಕೊಂಡಿದ್ದೀನಿ. ನಾನು ಒಂದೇ ಸರಿ ಕುಕ್ಕರಾಗಿ ಬೇಕು ಕೂಗಿಸ್ಕೊಂಡ್ಬಿಡ್ತೀನಿ. ಒಂದು 3 ಸ್ಪೂನ್ ಎಣ್ಣೆ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಸ್ವಲ್ಪ ಸಾಸಿವೆ ಸೇರಿಸ್ತೀನಿ. ಸಾಸಿವೆ ಸೇರಿಸಿದಾದ್ಮೇಲೆ ಇಲ್ಲಿ ನಾವೇನು ಹೆಚ್ಚಿಟ್ಕೊಂಡಿರುವಂಥ ಇದು ಈರುಳ್ಳಿ ಸೇರಿಸ್ತಿದ್ದೀನಿ ನೋಡಿ. ಈರುಳ್ಳಿ ಸೇರಿಸಾದ್ಮೇಲೆ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಇದಾಗಿದೆ. ಈಗ ಇದು ಬೆಂದಿದೆ. ಜಾಸ್ತಿ ಕೆಂಪಗಾಗೋದೇನು ಬೇಡ, ಒಂದು ಗ್ಲಾಸ್ ಥರ ಬಂದರೆ ಸಾಕಾಗುತ್ತೆ. ನಾನು beetroot ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಟೊಮೊಟೊನೂ ಸೇರಿಸ್ತೀನಿ ನೋಡಿ, ಹೆಚ್ಚಿಟ್ಕೊಂಡಿರೋಂಥ. ಒಂದು ನಿಮಿಷ ನಾವು ಇದನ್ನು ಎಣ್ಣೆಯೊಳಗೆ ಬಾಡಿಸ್ಕೊಳ್ಳೋಣ ನೋಡಿ. ಈ ಟೈಮಲ್ಲಿ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತೀನಿ. ಸ್ವಲ್ಪ ಅರ್ಶಿನದ ಪುಡಿ ಸೇರಿಸ್ತೀನಿ, ಒಂದು 1/4 ಟೀ ಸ್ಪೂನು. ಈಗ ರುಬ್ಬಿರುವಂಥ ಮಸಾಲೆ ಸೇರಿಸ್ತೀನಿ ನಾನು.
ನೋಡಿ, ರುಬ್ಬಿರುವಂಥ ಮಸಾಲೆ ಸೇರಿಸಿ ಇದಕ್ಕೆ ಜಾರಲ್ಲಿರೋ ನೀರನ್ನು ಹಾಕ್ಕೊಳ್ಳೋಣ. ಮತ್ತು ಇದಕ್ಕೆ ನಾನು ಹೇಳಿದ ಇದನ್ನು ತೊಗೊಂಡಿದ್ನಲ್ಲ, ಅಲಸಂಡೆ ಕಾಳು ನೆನೆಸಿರೋಂಥದ್ದು, ಇದನ್ನು ನಾನು ಹಾಕ್ತಾಯಿದ್ದೀನಿ. ಹೆಸ್ರು ಕಾಳಾಗಲಿ, ಕಡಲೆಕಾಳಾಗಲಿ, ಅಲಸಂಡೆ ಕಾಳು, ನಮಗೇನು ಕಾಂಬಿನೇಷನ್ ಬೇಕು ನಾವು ಹಾಕ್ಕೊಬೋದು. ಅದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ನೋಡಿ, ಈಗ ನೀರು ಸೇರಿಸ್ತೀನಿ ನಾನು. ಜಾರಲ್ಲಿ ಸೇರಿಸ್ಕೊಂಡು ಹಾಕ್ಕೊತೀನಿ. ಜಾಸ್ತಿ ನೀರು ಮಾಡಬೇಡಿ, ಮತ್ತು ಪಲ್ಯ ತುಂಬ ನೀರಾಗ್ಬಿಡುತ್ತೆ. ಇದಕ್ಕೆ ಒಂದು ಸ್ವಲ್ಪ ಉಪ್ಪುನು ಮತ್ತು ಧನಿಯಾ ಪುಡಿ ಸೇರಿಸ್ಕೊಳೋಣ. ನೋಡಿ, ಇಷ್ಟಾದರೆ ಸಾಕು ಅನಿಸುತ್ತೆ. ಬೇಕಾದ್ರೆ ನೀವು ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ನೋಡಿಕೊಂಡು ನೀವು ಉಪ್ಪು ನೀರು ಸೇರಿಸ್ಕೊಬೋದು. ನನಗೆ ಇಲ್ಲಿ ಸಾಕು ಅನಿಸುತ್ತೆ. ನಾನು ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಸೇರಿಸ್ತೀನಿ, ನಮಗೆ ರುಚಿಗೆ ಎಷ್ಟು ಉಪ್ಪು ನಿಮ್ಮ ಒಂದು ರುಚಿಗೆ ಸೇರಿಸ್ಕೊಬೋದು. ಮತ್ತು ಧನಿಯಾ ಪುಡಿ ಹಾಕ್ತೀನಿ, ಜಾಸ್ತಿ ಹಾಕಲ್ಲ, ಒಂದು ಅರ್ಧ ಸ್ಪೂನ್. ನೋಡಿ, ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕ್ತೀನಿ, ದೊಡ್ಡ ಸ್ಪೂನ್ ಆದರೆ ಅರ್ಧ ಸ್ಪೂನ್ ಆಗುತ್ತೆ. ನೋಡಿ, ಈಗ ಒಂದು 2 ವಿಶಿಲ್ ಬಂದ್ಕೊಂಡ್ರೆ ಸಾಕಾಗುತ್ತೆ ಕುಕ್ಕರ್ಗೆ. beetroot ಸಣ್ಣಗೆ ಹೆಚ್ಚಿರೋದ್ರಿಂದ ನಾನು ಸಾಮಾನ್ಯ ಪಲ್ಯಗಳನ್ನೆಲ್ಲ ನಾನು ಕುಕ್ಕರಲ್ಲಿ ಬೇಯಿಸ್ಕೊಳ್ಳಲ್ಲ. ಇದು beetroot ಆಗಿರೋದ್ರಿಂದ ಸ್ವಲ್ಪ ಗಟ್ಟಿ ಇರುತ್ತೆ, ಹಾಗಾಗಿ ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಲಿಡ್ ಕ್ಲೋಸ್ ಮಾಡೋಣ. ಈಗ ಒಂದೆರಡು ವಿಶಿಲು ಆಗಲಿ. ನೋಡಿ ವೀಕ್ಷಕರೇ, ನಾನೊಂದು ಬಾಣಲಿ ಇಟ್ಟಿದ್ದೀನಿ ಪೂರಿ ಕರೀಲಿಕ್ಕೆ. ನಾನೀಗ ಎಣ್ಣೆ ಸೇರಿಸ್ತಾ ಇದ್ದೀನಿ. ನಾನು ಇಲ್ಲಿ ನಮಗೆ ಎಷ್ಟು ಬೇಕಷ್ಟು ಎಣ್ಣೆ ಸೇರಿಸ್ಕೊಳೋಣ, ಜಾಸ್ತಿ ಏನು ಬೇಡ. ನಮಗೊಂದು ಪೂರಿಗೆ ಎಷ್ಟು ಕರಿಬೇಕಾಗುತ್ತೋ ನಾವು ಅಷ್ಟು ಹಾಕ್ಕೊಳೋಣ.
ಅದು ಎಣ್ಣೆ ಕಾಯ್ತಾ ಇರಲಿ. ಈ ಕಡೆ ನಾನು ಕಲಸಿಟ್ಟಿದ್ನಲ್ಲ, ಅದು ಚಪಾತಿ ಹಿಟ್ಟು ತೋರಿಸ್ತಾ ಇದ್ದೀನಿ. ಅದು ಪೂರಿ ಹಿಟ್ಟು, ಸಾರಿ ಪೂರಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಬಂದಿದೆ. ನೋಡಿ, ಈ ಥರ ನಾವು ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಂಡಿರೋದ್ರಿಂದ ನಾನು ಹೆಚ್ಚು ಕಡಿಮೆ ಒಂದು 3/4 ಗಂಟೆ ಅಷ್ಟು ನೆನೆಸಿದ್ದೀನಿ. ನಾವೀಗ ಇದನ್ನು ಕಟ್ ಮಾಡ್ಕೊಳೋಣ. ನಮಗೆ ಕಟ್ ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ. ನೋಡಿ, ಕಟ್ ಮಾಡಿಕೊಂಡು ನಮ್ಗೆ ಯಾವ ಸೈಜ್ ಬೇಕೋ ನಾವು ಆ ಥರ ಪೂರಿನ ನಾವು ಲಟ್ಟಿಸ್ಕೊಳೋಣ. ಹಿಟ್ಟಾಕಿ ಲಟ್ಟಿಸ್ಬಾರ್ದು ಪೂರಿಗೆ. ನಾವು ಏನಿದ್ರು ನಾವು ಎಣ್ಣೆನೇ ಸರುಕೊಂಡು ನಾವು ಲಟ್ಟಿಸ್ಬೇಕಾಗತ್ತೆ. ನೋಡಿ, ನಾನು ಈ ಥರ ಉಂಡೆ ತೊಗೊಂಡಿದ್ದೀನಿ, ಇಷ್ಟಿಷ್ಟು ಸಾಕು. ಇಷ್ಟು ತೊಗೊಂಡ್ರೆ ನೋಡಿ, ನಾನು ಮಣೆ ತೊಗೊತೀನಿ. ಒಂದು ಮಣೆ ತೊಗೊಂಡು ಸ್ವಲ್ಪ ಎಣ್ಣೆ ಸರುಕೊಂತೀನಿ ನಾನು. ನೋಡಿ, ನಾನು ಎಣ್ಣೆ ಸರುಕೊಂಡು ಸ್ವಲ್ಪ ಅಂಜಿ ಇದಕ್ಕೆ ತಟ್ಟ ಮಣೆಗೆ ಇದಕ್ಕೂ ನಾನು ಲಟ್ಟಣಿಗೆಗೂ ಸ್ವಲ್ಪ ಎಣ್ಣೆ ಸರುಕೊಂತೀನಿ. ಯಾಕೆಂದರೆ ಅಂಟಬಾರ್ದು. ನಾವು ಹಿಟ್ಟು ಹಾಕೋಸ್ತ್ರ ಏನಾಗುತ್ತೆ ಗೊತ್ತೇ ಅಂದರೆ ಎಣ್ಣೆ ಕಪ್ಪಾಗಿಬಿಡುತ್ತೆ. ಎಣ್ಣೆ ಕಪ್ಪಾಗಿದಾಗ ಮತ್ತೆ ಅದು ಬೇರೆ ಯೂಸ್ ಮಾಡೋಕ್ಕೂ ಸರಿ ಹೋಗಲ್ಲ. ಹಾಗಾಗಿ ನಾನು ಇದನ್ನೇ ಎಣ್ಣೆದು ತೊಗೊಳ್ತಾ ಇದ್ದೀನಿ. ಎಣ್ಣೆನೇ ಹಚ್ಕೊಂಡು ನೋಡಿ, ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಒಂದು ಸರಿ ಹಾಕ್ಕೊಂಡ್ರೆ ಸಾಕಾಗುತ್ತೆ ಎಣ್ಣೆ, ಮತ್ತೇನು ಪದೇ ಪದೇ ಹಚ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ. ಒಂದು ಸರಿ ಹಚ್ಕೊಂಡ್ರೆ ಒಂದು 3-4, 3-4, ಒಂದು 5-6 ಚಪಾತಿ ಇದು ಪೂರಿ ಮಾಡ್ಕೊಬೋದು. ನೋಡಿ, ಇದೇ ಸಾಕಾಗುತ್ತೆ. ಇದರಲ್ಲಿರೋದು ಮನೆಯಲ್ಲಿರೋದು. ಎಣ್ಣೆ ಮಾತ್ರ ಚೆನ್ನಾಗಿ ಕಾಯಬೇಕು ನಾನು ಪೂರಿ ಕರೀಲಿಕ್ಕೆ. ಸ್ವಲ್ಪ ಕಡಿಮೆ ಕಾದರೆ ಎಣ್ಣೆ ಜಾಸ್ತಿ ಎಳ್ಕೊಳ್ಳುತ್ತೆ. ನೋಡಿ, ಈ ಥರ ನಾನು 4 ನಾನು ಹೊಸ್ಕೊಂಡಿದ್ದೀನಿ. ನಾನು 4 ತೋರಿಸ್ತೀನಿ ನಿಮಗೆ. ಅಡುಗೆ ಮಾಡೋಕೆ ಒಂದು ಹದ ಒಂದಿದ್ರೆ ಸಾಕು, ಅಡುಗೆ ಹೆಂಗಿದ್ರೂ ಅಡುಗೆ ಚೆನ್ನಾಗಾಗುತ್ತೆ. ಮೇಯ್ನ್ ಬೇಕಾಗಿರೋದು ಹದ ಬೇಕಾಗಿರೋದು. ಹಾಗಾಗಿ ನೋಡಿ ವೀಕ್ಷಕರೇ, ನಾನು ಅಷ್ಟು ಇಟ್ಕೊಂಡಿದ್ದೀನಿ. ನೋಡಿ, ಎಣ್ಣೆನೂ ಕಾಯ್ತಾ ಇದೆ. ಕಾಯಲಿ, ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಬೇಕು. ಕಾದಾಗ ಅದು ಚೆನ್ನಾಗಿ ಪೂರಿ ಬರುತ್ತೆ ಉಬ್ಬಿ. ಎಣ್ಣೆ ಮಾತ್ರ ಚೆನ್ನಾಗಿ ಕಾದಿರಬೇಕು. ಕಾದಿದ್ದಾಗಲೇ ಇದು ಪೂರಿ ಬರೋಕ್ಕೆ ಸಾಧ್ಯ ಆಗೋದು. ನೋಡಿ ಯಾವ ಥರ ಉಪ್ಪು ಬರ್ತಿದೆ, ಹೋಟ್ಲು ಸ್ಟೈಲ್ನಲ್ಲೇ ಬರ್ತಾಯಿದೆ. ನೋಡಿ, ಎರಡು ಕಡೆ ನಾವು ಬೇಯಿಸ್ಕೊಂಡು ಅದು ಎಣ್ಣೆ ಕಾದಿದ್ದಾಗಲೇ ಈ ಥರ ಬರೋದು, ಇಲ್ಲಾಂದರೆ ಈ ಥರ ಬರೋದಿಲ್ಲ. ನೋಡಿ, ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತ ಪೂರಿ. ಈ ಥರ ಮಾಡ್ಕೊಳ್ಳಿ, ನೀವು ಹೋಟ್ಲಿಗೆ ಹೋಗೋದೇ ಬಿಟ್ಬಿಡ್ತೀರ ನೀವು. ಆ ಥರ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಮತ್ತು ಶುದ್ಧವಾಗೂ ನಾವು ಮಾಡ್ಕೊಬೋದು, ರುಚಿಯಾಗಿ ಶುದ್ಧಿಯಾಗಿ. ನೋಡಿ ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತ. ನೋಡಿ, ಎಲ್ಲದೂ ಯಾವುದು ಫೇಲ್ಯೂರ್ ಅನ್ನೋದು ಏನಿಲ್ಲ ಪೂರಿನಲ್ಲಿ, ಎಲ್ಲದೂ ಉಬ್ಬಿ ಬರ್ತಾ ಇದೆ ನೋಡಿ. ಒಂದ್ಸರಿ ನಾವು ಎಣ್ಣೆ ಕಾಯಿಸ್ಕೊಂಡ್ರೆ ಸಾಕು, ಮತ್ತೆ ಏನು ಕಡಿಮೆ ಮಾಡೋಂಥ ಅವಶ್ಯಕತೆ ಏನಿರಲ್ಲ. ನೋಡಿ ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಪೂರಿ ಅಂತೇಳಿ. ನೋಡಿ ಯಾವ ಥರ ಬಂದಿದೆ ಪೂರಿ. ನಾನೀಗ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಪೂರಿ ಅಂತೇಳಿ. ನೋಡಿ, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ, ನಮಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ನೋಡಿ.